Hi friends, welcome to Mamatha recipes. ಇವತ್ತು ನಾನು ಒಣಗಿದ ಅವರೆಕಾಳನ್ನ ತಗೊಂಡು ಕಾಳುಳ್ಳಿ ಸಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ಅವರೆಕಾಳನ್ನ ತೆಗೆದಿಟ್ಕೊಂಡಿದ್ದೀನಿ. ತೆಗೆದು ನೀಟ್ ಮಾಡಿ ಕಸ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ನೀಟಾಗಿ ಒಂದು ಬೌಲ್ ಆಗೋಷ್ಟು ಒಂದು ಕಾಲು ಕೆ ಜಿ ಇವೆ. ಅವನ್ನ ಕಸ ಎಲ್ಲ ತೆಗೆದು ನೀಟ್ ಮಾಡಿ ನೆನೆಯೋಕೆ ಇಡ್ತಾಯಿದ್ದೀನಿ. ಎಲ್ಲ ನೀಟಾಗಿ ವಾಶ್ ಮಾಡಿ ಒಂದು ಐದು ಅವರ್ ನೆನೆಸಿ ನೆನ್ಸೋಕೆ ಇಡ್ತಾಯಿದ್ದೀನಿ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಸಾಂಬಾರು ಮಾಡೋವಾಗೆ ಹುರ್ಕೊಬೋದು, ಚೆನ್ನಾಗಿ ಹುರಿದು ಮಾಡ್ಕೊಬಹುದು. ಈಗ ಮಾಡಿದ್ರೆ ಸಾಂಬಾರು ಬೇಗನೂ ಆಗುತ್ತೆ ಅಂತ ಟೈಮ್ ಇದ್ದರೆ ಈ ಥರ ನೆನೆಸಿಟ್ಕೊಳ್ಳಿ. ನೋಡಿ, ಐದು ಅವರ್ ಆದಮೇಲೆ ಕಾಳು ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ಸೇಮ್ ಅವರೆ ಹಸಿ ಅವರೆಕಾಳು ಇರುತ್ತಲ್ಲ ಆ ಥರ ನೆಂದು ಇದಕ್ಕೆ ಇದಕ್ಕಿದ್ರೆ ಈ ಥರ ಬ ಇದಕ್ಕೆ ಈ ಥರ ಬರ್ತಾಯಿದೆ, ಅಷ್ಟು ಚೆನ್ನಾಗಿ ನೆಂದಿದೆ. ಈಗ ಈ ಕಾಳನ್ನು ಒಂದು ಕುಕ್ಕರಲ್ಲಿ ಒಂದು ಎರಡು ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ತುಂಬ ಸಾಫ್ಟಾಗಿ ಬೆಂದು ಬೇಯ್ದುಬಿಡುತ್ತೆ. ನೋಡಿ, ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ವಿಸಲ್ ಆಗೋವರೆಗೂ ಬಿಡೋಣ. ಆ ಕಡೆ ಬೇಯ್ತಾ ಇರಲಿ, ನಾವು ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಡಾಯಿಗೆ ಎಣ್ಣೆ ಒಂದು ಎರಡು ಸ್ಪೂನ್ ಹಾಕಿ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಒಂದು ಎರಡು ಈರುಳ್ಳಿ ಒಂದು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ತುಂಬ ಈರುಳ್ಳಿ ಹಾಕೋಕ್ಕೋದ್ರೆ ತುಂಬ ಹುಳಿ ಬಂದುಬಿಡುತ್ತೆ. ಆದ್ದರಿಂದ ನಾನು ಒಂದು ಎರಡು ಈರುಳ್ಳಿ ಚಿಕ್ಕ ಚಿಕ್ಕ ಅದರಿಂದ ಎರಡು ಎರಡು ಈರುಳ್ಳಿ ಒಂದು ಬೆಳ್ಳುಳ್ಳಿ ತಗೊಂಡು ಮಿಕ್ಸ್ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದು ಎರಡು ಟೊಮೆಟೊ ತಗೊಂಡು ಮೆತ್ತಗೆ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಒಬ್ಬೊಬ್ರು ಏನು ಮಾಡ್ತಾರೆ, ಹಸಿ ಹಸಿಯಾಗಿ ತಗೊಂಡು ಮಿಕ್ಸಿ ಹಸಿ ಮಸಾಲೆ ರುಬ್ಬಿ ಹಾಕ್ತಾರೆ. ಹಾಗೆ ಮಾಡಿದ್ರೆ ತುಂಬ ಟೇಸ್ಟ್ ಬರೋಲ್ಲ. ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟ್ ಬರುತ್ತೆ. ಹಾಗೆ ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯನ್ನು ತೆಂಗಿನಕಾಯಿನ ಹಚ್ಚಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಅದು ಹಸಿ ವಾಸನೆ ಆಗೋವರೆಗೂ ಹುರ್ಕೊಂಡು ಒಂದು ಮೂರು ಸ್ಪೂನ್ ಆಗೋಷ್ಟು ಮನೇಲಿ ಮಾಡಿರುವಂತಹ ಸಾಂಬಾರು ಪುಡಿನೇ ತೊಗೊಂಡಿದ್ದೀನಿ ನಾನು. ನಿಮಗೆ ಖಾರ ಬೇಕು ಅಂದರೆ ಅಚ್ಚ ಖಾರದ ಪುಡಿನೂ ತೊಗೊಬಹುದು. ಇಲ್ಲಿ ನಾನು ಮನೇಲಿ ಮಾಡಿರೋ ಸಾಂಬಾರು ಪುಡಿಯಲ್ಲೇ ಖಾರ ಇರೋದ್ರಿಂದ ನಾನು ಖಾರ ಖಾರದ ಪುಡಿ ತೊಗೊತಿಲ್ಲ, ಸಾಂಬಾರು ಪುಡಿನೇ ಸಾಕಾಗುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಎಲ್ಲ ಸಾಂಬಾರು ಪುಡಿ ಎಲ್ಲದಕ್ಕೂ ಸೇರೋ ಹಾಗೆ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ನಿಂಬೆ ಹುಣಸೆಹಣ್ಣು ತಗೊಂಡು ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಆಗೋವರೆಗೂ ಮಸಾಲೆಗೆ ಹಾಕ್ಕೊಂಡು ಇದನ್ನು ತಗೊಂಡು ಹಾರಕ್ಕಿಡಬೇಕು. ಆ ಕಡೆ ಆಗಲೇ ವಿಸಲ್ ಬಿಟ್ಟಿದ್ವಲ್ಲ, ಕಾಳು ಬೇಯ್ಸೋಕೆ ಇಟ್ಟಿದ್ದೀವಲ್ಲ, ಅದನ್ನು ನೋಡೋಣ ಬನ್ನಿ. ಎರಡು ವಿಸಲ್ ಆಗಿದೆ ನೋಡಿ. ಎಷ್ಟು ಇಷ್ಟು ಮಾತ್ರ ಬೆಂದರೆ ಸಾಕಾಗುತ್ತೆ. ನೀವು ಹುರಿದು ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ ನೀವು ಒಂದು ನಾಲ್ಕರಿಂದ ಐದು ಅಥವಾ ಆರು ವಿಸಲ್ ಕೂಗಿಸ್ಕೋಬೇಕಾಗುತ್ತೆ, ಟೈಮ್ ಇಲ್ಲ ಅಂತ ಅಂದವರು. ನೋಡಿ, ನೆನೆಸಿರೋದ್ರಿಂದ ಎರಡು ವಿಸಲೇ ಕೂಗಿಸ್ಕೊಂಡಿರೋದು, ಎಷ್ಟು ಸಾಫ್ಟಾಗಿ ಬೆಂದಿದೆ ಕಾಳು ಅಂತ. ಈ ಕಡೆ ಎಲ್ಲ ಮಸಾಲೆನ ಎಲ್ಲ ಆರಿಸಿ ಆರಿದ್ದಾದಮೇಲೆ ಕೊತ್ತಂಬರಿ ಹಾಕಿ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೀವು ಇದನ್ನು ತುಂಬ ತರಿ ತರಿಯಾಗಿ ರುಬ್ಬ, ತುಂಬ ಅಂದರೆ ತುಂಬ ತರಿಯಾಗಲ್ಲ, ತರಿ ತರಿಯಾಗಿದ್ದರೂ ಓಕೆ, ಅಥವಾ ಫುಲ್ಲು ನೈಸಾಗಿ ರುಬ್ತೀನಿ ಅಂದರೂ ಓಕೆ, ತುಂಬ ಚೆನ್ನಾಗಿರುತ್ತೆ. ನೈಸಾಗಿದ್ದರೂ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೋಡಿ ಈ ಥರ ರುಬ್ಕೊಂಡಿದ್ದೀನಿ ನಾನು. ಈಗ ಅದನ್ನೆಲ್ಲ ಸಾಂಬಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಹಚ್ಚಿಟ್ಕೊಂಡಿರುವಂತಹ ಎರಡರಿಂದ ಮೂರು ಆಲೂಗಡ್ಡೆ, ಹಾಗೆ ಬದನೆಕಾಯಿ ಒಂದು ಮೂರು ಮೂರು ತೊಗೊಂಡಿದ್ದೀನಿ, ಅದನ್ನು ಹಚ್ಚಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಆಲೂಗಡ್ಡೆ ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ ಸಾಂಬಾರು. ಈಗ ಆಗಲೇ ಕಾಳು ಬೇಯಿಸುವಾಗೆ ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ಈಗ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಕುದೀತಾ ಇದೆ, ಈಗ ಸಾಂಬಾರು ರೆಡಿ ಆಗಿದೆ ಅಂತ. ಈಗ ಇದಕ್ಕೆ ಒಗ್ಗರಣೆ ಕೊಡೋಣ. ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊತೀನಿ. ನೀವು ಈರುಳ್ಳಿ ಏನಾದರೂ ಬೇಡ ಅಂದರೆ ಕರಿಬೇವು ಸಾಸಿವೆ ಹಾಕಿ ಕರಿಬೇವು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈರುಳ್ಳಿ ಈರುಳ್ಳಿ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಈರುಳ್ಳಿ ಮಿಕ್ಸ್ ಮಾಡ್ಕೊಬೇಕು. ಈರುಳ್ಳಿ ಹಾಕ್ಕೊಂಡು ಈ ಥರ ರೋಸ್ಟ್ ಆಗೋವರೆಗೂ ಇದ್ದು ಇದಕ್ಕೆ ನಾನೀಗ ಹಿಂಗು ಸೇರಿಸ್ಕೊತೀನಿ. ಹಿಂಗು ಹಾಕೋದ್ರಿಂದ ಸಾಂಬಾರು ಇನ್ನೂ ಟೇಸ್ಟಾಗಿ ಬರುತ್ತೆ ಹಾಗೂ ಆರೋಗ್ಯಕ್ಕೂ ಒಳ್ಳೆಯದು ಹಿಂಗು. ಅದರಿಂದ ಹಿಂಗು ಹಾಕ್ಕೊಂಡು ಸಾಂಬಾರಿಗೆ ಸೇರಿಸ್ಕೊಳ್ಳಿ, ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಸಾಂಬಾರಿಗೆ ಮಿಕ್ಸ್ ಮಾಡೋಣ. ಸಾಂಬಾರು ಮಿಕ್ಸ್ ಮಾಡೋಣ. ನೋಡಿ, ಸಾಂಬಾರು ಅಷ್ಟೇ ಟೇಸ್ಟಿಯಾಗಿದೆ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ತುಂಬ ಈಸಿಯಾಗಿ ಮಾಡೋದು ಇದು. ಹಾಗೂ ಇದು Shivaratri ಸ್ಪೆಷಲಾಗಿ ಮಾಡ್ಕೊಬಹುದು. ಮಾಡಿ ಒಂದು ಸರಿ ನೀವು ಮನೇಲಿ ಮಾಡಿ ಎಲ್ಲರಿಗೂ ಇಟ್ಟರೆ ಅಂತೂ ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ, ಅಷ್ಟೇ ನಿಮ್ಮನ್ನು ಹೊಗಳ್ತಾರೆ ಸಾಂಬಾರು ಚೆನ್ನಾಗಿದೆ ಅಂತ. ಇದು Shivaratri ಸ್ಪೆಷಲಾಗಿ ಮಾಡ್ಕೊಳ್ಳಿ. ಇದು ನೋಡಿ ಸಾಂಬಾರು ಸರ್ವ್ ಮಾಡ್ತಾ ಎಷ್ಟು ಘಮ ಘಮ ಬರ್ತಿದೆ. ಸರ್ವ್ ಮಾಡ್ತಾ ಇರುವಾಗಲೇ ಎಲ್ಲರೂ ಕೇಳ್ತಿದ್ರು ಘಮ ಅಂತಿದೆ ಅಂತ, ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡಿ ಫ್ರೆಂಡ್ಸ್ ಎಷ್ಟು ಈಸಿ ಅಂತ ಕಾಳುಹುಳಿ ಸಾಂಬಾರು ಮಾಡೋದು. ನೀವು ಈ ಥರ ಸಾಂಬಾರನ್ನ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೇ ಥರ ವೀಡಿಯೋಸ್ ಈಸಿ ಆ್ಯಂಡ್ ಟೇಸ್ಟಿಯಾಗಿರೋ ವೀಡಿಯೋಸ್ ಬೇಕು ಅಂದರೆ ಮಮತಾ ರೆಸಿಪೀಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Please subscribe, like, comment, share ಮಾಡಿ friends. Thank you for watching. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಆ್ಯಂಡ್ ಫಸ್ಟ್ ಟೈಮ್ ಅಡುಗೆ ಮಾಡ್ತಾಯಿರೋರಿಗೆಲ್ಲ ಶೇರ್ ಮಾಡಿ friends. Thank you for watching.